karnataka ದ ಕೊಪ್ಪಳ ಜಿಲ್ಲೆಯಲ್ಲಿರುವ kishkinda ರಾಮಾಯಣದ ಹಲವಾರು ಪ್ರಮುಖ ಪ್ರಸಂಗಗಳಿಗೆ ಸಾಕ್ಷಿಯಾಗಿರುವ ಪುಣ್ಯಸ್ಥಳ. ಹೀಗೆ ಇಲ್ಲಿರುವ ರಾಮಾಯಣಕ್ಕೆ ಸಂಬಂಧಿಸಿದ ಹಲವು ಸ್ಥಳಗಳಲ್ಲಿ ಈ ಪಂಪಾ ಸರೋವರವೂ ಒಂದು. ಈ ಸ್ಥಳ ರಾಮಾಯಣಕ್ಕೆ ಸಂಬಂಧಿಸಿದ್ದಷ್ಟೇ ಅಲ್ಲದೆ ಶಿವನ ಸತಿ pampadevi ತಪಸ್ಸುಗೈದ ಪವಿತ್ರ ಸ್ಥಳವೂ ಆಗಿದೆ ಎನ್ನುತ್ತವೆ ಪುರಾಣಗಳು. ಇಷ್ಟಲ್ಲದೆ ಈ ಪಂಪಾ ಸರೋವರ ಭಾರತದಲ್ಲಿರುವ 5 ಪವಿತ್ರ ಸರೋವರಗಳಲ್ಲಿ ಒಂದು ಎಂದು ಹೇಳಲಾಗುತ್ತದೆ. ಈ ಪಂಪಾ ಸರೋವರ ಸೇರಿದಂತೆ ಇನ್ನುಳಿದ 4 ಪವಿತ್ರ ಸರೋವರಗಳು kailash ಪರ್ವತದ manassarovar, ಗುಜರಾತಿನ bundusarovar, narayansarovar ಹಾಗೂ ರಾಜಸ್ಥಾನದ ಪುಷ್ಕರ ಸರೋವರಗಳು. ಹೀಗೆ ನಮ್ಮ ಪರಂಪರೆಯಲ್ಲಿರುವ ಪವಿತ್ರ ಸರೋವರಗಳಲ್ಲೊಂದು ಎಂದು ಗುರುತಿಸಲ್ಪಡುವ ಈ ಪಂಪಾ ಸರೋವರ karnataka ದಲ್ಲಿರುವುದು ಕನ್ನಡಿಗರ ಹೆಮ್ಮೆಯ ವಿಷಯ. ಆದರೂ ಈ ಸ್ಥಳಕ್ಕೆ ಉತ್ತರ ಭಾರತೀಯರೇ ಹೆಚ್ಚು ಮಹತ್ವ ನೀಡಿದ್ದಾರೆ ಎನ್ನಬಹುದು. ಉತ್ತರ ಭಾರತೀಯರ ತೀರ್ಥಯಾತ್ರೆಯಲ್ಲಿ ಕಿಷ್ಕಿಂದೆಯ ಈ ಪಂಪಾ ಸರೋವರಕ್ಕೆ ಬಹಳ ಮಹತ್ವವಿದೆ. ಹಾಗಾಗಿ ಈ ಸ್ಥಳಕ್ಕೆ ಪ್ರತಿ ವರ್ಷ ಅಸಂಖ್ಯಾತ ಉತ್ತರ ಭಾರತೀಯರು ಭೇಟಿ ನೀಡುತ್ತಾರೆ. ಈ ಸ್ಥಳದಲ್ಲಿ ಪವಿತ್ರ ಸರೋವರದ ಜೊತೆಗೆ ಪುರಾತನವಾದ ಈ vijayalakshmi ದೇವಸ್ಥಾನ ಹಾಗೂ ಇದರ ಪಕ್ಕದಲ್ಲಿರುವ ಶಿವನ ದೇವಸ್ಥಾನಗಳು ಕೂಡ ಆಕರ್ಷಕವಾಗಿವೆ. ಈ ರೀತಿಯಲ್ಲಿ ಹಲವು ವಿಶೇಷತೆಯುಳ್ಳ ಈ ಪಂಪಾ ಸರೋವರದ ಇನ್ನೊಂದು ವಿಶೇಷತೆ ರಾಮನ ಮೇಲಿನ ಅಚಲ ಭಕ್ತಿಗೆ ಹೆಸರಾದ ಶಬರಿಗೆ ಸಂಬಂಧಿಸಿದ ವಿಷಯ. shabari ರಾಮನನ್ನ ಭೇಟಿಯಾದದ್ದು ಇದೇ ಸ್ಥಳದಲ್ಲಿ ಎನ್ನಲಾಗುತ್ತದೆ. ಆದರೆ ಇದರ ವಿಷಯವಾಗಿ ಸ್ವಲ್ಪ ಗೊಂದಲಗಳಿವೆ. ಹೀಗೆ shabari ರಾಮನನ್ನ ಭೇಟಿಯಾದ ಸ್ಥಳ ಎಂದು ಹಲವು ಸ್ಥಳಗಳಿಗೆ ಹೇಳಲಾಗುತ್ತದೆ. ಆದರೆ ರಾಮಾಯಣದಲ್ಲಿ ಉಲ್ಲೇಖಿಸಿದ ಸನ್ನಿವೇಶಕ್ಕೆ ತಕ್ಕಂತೆ ಇರುವ ಈ ಸ್ಥಳವೇ shabari ವಾಸಸ್ಥಳವಾಗಿರಲು ಸಾಧ್ಯ ಎಂದು ಶೋಧಕರು ಹೇಳುತ್ತಾರೆ. shabari ಮಾತಂಗ ಮಹರ್ಷಿಯ ಶಿಷ್ಯೆಯಾಗಿ ಮಾತಂಗರ ಆಶ್ರಮದಲ್ಲಿ ಸೇವೆಗೈಯುತ್ತಿದ್ದಳು. ಈ ಮಾತಂಗ ಮಹರ್ಷಿಗಳ ಆಶ್ರಮ ಇದ್ದುದು ಕಿಷ್ಕಿಂದೆಯ ಇದೇ ಸ್ಥಳದಲ್ಲಿ ಎನ್ನುವ ಸ್ಪಷ್ಟ ಉಲ್ಲೇಖ ಸಿಗುತ್ತದೆ. ರಾಮನ ಪರಮಭಕ್ತೆಯಾಗಿದ್ದ shabari ಮಾತಂಗ ಮಹರ್ಷಿಗಳ ಶಿಷ್ಯೆಯಾಗಿ ಆಶ್ರಮ ಸೇವೆಯಲ್ಲಿ ನಿರತಳಾಗಿದ್ದಳು. ಶಬರಿಯ ಗುರುಗಳಾಗಿದ್ದ ಮಾತಂಗ ಮಹರ್ಷಿಗಳಿಗೆ ಶಬರಿಗಿದ್ದ ರಾಮನ ಮೇಲಿನ ಭಕ್ತಿಯ ಬಗ್ಗೆ ತಿಳಿದಿತ್ತು. ಹೀಗಿರುವಾಗ ಮಾತಂಗ ಮಹರ್ಷಿಗಳು ತಮ್ಮ ಅಂತ್ಯಕಾಲ ಸಮೀಪಿಸುತ್ತಿದ್ದಾಗ ತಮ್ಮ ಶಿಷ್ಯೆಯಾಗಿದ್ದ ಶಬರಿಗೆ, ನಿನ್ನ ರಾಮ ಇಂದಲ್ಲ ನಾಳೆ ನಿನ್ನನ್ನು ಭೇಟಿಯಾಗಲು ಬಂದೇ ಬರುತ್ತಾನೆ, ಅಲ್ಲಿಯವರೆಗೂ ಇಲ್ಲಿಯೇ ಕಾಯುತ್ತಿರು ಎಂದು ಹೇಳಿ ದೇಹತ್ಯಾಗ ಮಾಡಿದ್ದರು. ಹೀಗಾದಾಗ shabari ಇನ್ನೂ ಯುವತಿಯಾಗಿದ್ದಳು. ಆಕೆಯಲ್ಲಿದ್ದ ರಾಮನನ್ನ ಕಾಣುವ ಪ್ರಬಲ ಇಚ್ಛೆ ಹಾಗೂ ಗುರುಗಳು ಹೇಳಿದ ಮಾತಿನ ಮೇಲಿನ ನಂಬಿಕೆಯಿಂದಾಗಿ shabari ತಾನು ವೃದ್ಧೆಯಾಗುವವರೆಗೂ ಇಲ್ಲಿಯೇ ರಾಮನಿಗಾಗಿ ಕಾಯ್ದಿದ್ದಳು. ಈಕೆಯ ಈ ಅಚಲ ನಂಬಿಕೆಯಂತೆ ಸೀತೆಯನ್ನ ಹುಡುಕುತ್ತಾ ಕಿಷ್ಕಿಂದೆಗೆ ಬಂದಿದ್ದ shriram ಶಬರಿಯನ್ನ ಈ ಸ್ಥಳದಲ್ಲಿ ಭೇಟಿಯಾದ.
ಹೀಗೆ shriram ಶಬರಿಯನ್ನು ಭೇಟಿಯಾದಾಗ ಬಹಳ ಸಂತೋಷವಾಗಿದ್ದ shabari ರಾಮನನ್ನ ಬಹುವಾಗಿ ಸತ್ಕರಿಸಿದಳು. ಈ ಸಂದರ್ಭದಲ್ಲಿ ವೃದ್ಧೆಯಾಗಿದ್ದ shabari ರಾಮನನ್ನ ಆರೈಕೆ ಮಾಡುವಾಗ ಹಣ್ಣುಗಳನ್ನ ನೀಡುತ್ತಿದ್ದಳು. ಈ ಹಣ್ಣುಗಳನ್ನ ರಾಮನಿಗೆ ಕೊಡುವುದಕ್ಕೂ ಮುಂಚೆ ತಾನು ರುಚಿ ನೋಡಿ ಸಿಹಿಯಾಗಿದ್ದ ಹಣ್ಣುಗಳನ್ನ ಮಾತ್ರ ರಾಮನಿಗೆ ನೀಡುತ್ತಿದ್ದಳು. ಈ ರೀತಿ ಎಂಜಲು ಮಾಡಿ shabari ನೀಡುತ್ತಿದ್ದ ಹಣ್ಣುಗಳನ್ನ shriram ಸಂತೋಷವಾಗಿ ಸ್ವೀಕರಿಸುತ್ತಿದ್ದ. ಹೀಗೆ ಶಬರಿಯ ಭಾವಶುದ್ಧತೆ ಆಕೆಯ ಎಂಜಲು ಮಾಡಿದ ಹಣ್ಣುಗಳನ್ನ ಪವಿತ್ರವಾಗಿಸಿತ್ತು. ಈ ಸನ್ನಿವೇಶದಿಂದ ಅರ್ಥವಾಗುವ ವಿಷಯ, ಭಗವಂತ ತನ್ನ ಭಕ್ತರ ಭಾವನೆಯನ್ನ ಮಾತ್ರ ಪ್ರಮುಖವಾಗಿ ಪರಿಗಣಿಸುತ್ತಾನೆ ಎನ್ನುವುದು. ಹೀಗೆ ಶಬರಿಯ ಶುದ್ಧ ಹಾಗೂ ಮುಗ್ಧ ಭಕ್ತಿಗೆ ಸಾಕ್ಷಿಯಾಗಿರುವ ಈ ಸ್ಥಳ, ಇದಕ್ಕೂ ಮುಂಚೆ ಶಿವನಿಗಾಗಿ pampadevi ಯು ಇಲ್ಲಿ ತಪಗೈದ ಕಾರಣಕ್ಕಾಗಿ ಪಂಪಾ ಸರೋವರವಾಗಿ ಹೆಸರಾಯಿತು. ಮನಸೆಳೆಯುವ ಬೆಟ್ಟಗಳ ಮಧ್ಯದಲ್ಲಿರುವ ಈ ಸ್ಥಳ ಶಾಂತ ಸುಂದರವಾಗಿದೆ. ಇದು ಹನುಮ ಜನ್ಮಸ್ಥಳವಾದ anjanadri ಯಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿದೆ. ಈ ನಮ್ಮ kannada ನೆಲದಲ್ಲಿರುವ ಈ pavitra ಕ್ಷೇತ್ರಕ್ಕೆ ಆಸ್ತಿಕರು ಭೇಟಿ ನೀಡುವುದು ಒಂದು ವಿಶಿಷ್ಟ ಅನುಭವಕ್ಕೆ ಕಾರಣವಾಗಬಲ್ಲದು.